ಒಂದು ರಾತ್ರಿ ಹನ್ನೊಂದು ಮುಕ್ಕಾಲು ಸಮಯ, ಗಂಡ ಹೆಂಡತಿ. ಸೊ ಗಂಡನಿಗೇನಾಗಿದೆ, ರೀಸಸ್ ಕಟ್ಕೊಂಡಿದೆ, ರೀಸಸ್ ಹೋಗ್ತಿಲ್ಲ ಆ ವ್ಯಕ್ತಿಗೆ. ಸೊ ಗಂಡ ಹೆಂಡತಿ ಇಬ್ಬರು ನಮ್ಮ ಹಾಸ್ಪಿಟ್ಲಿಗೆ ಬಂದರು. ಸೊ ಬಂದಾದ್ಮೇಲೆ ನಾವೇನು ಮಾಡಿದ್ವಿ, ಸ್ಕ್ಯಾನಿಂಗ್ ಮಾಡಿದ್ವಿ. ಒಂದು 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 ಲೀಟ್ರು ಸಾವಿರದ ಇನ್ನೂರು ಎಮ್ ಎಲ್ ಅಷ್ಟು ರೀಸಸ್ ಚೀಲದಲ್ಲಿ ಬ್ಲ್ಯಾಡರ್ ಫುಲ್ ಆಗಿದೆ, ಪ್ರೋಸ್ಟೇಟ್ ಗ್ರಂಥಿ ನಾರ್ಮಲ್ ಇದೆ, ಮೋಸ್ಟ್ಲಿ ಸ್ಟ್ರಿಕ್ಚರ್ ಇರಬೇಕು. ಅವನು ಬಡ್ಕಂತಿದ್ದಾನೆ. ಸೊ ನಾವೇನು ಮಾಡಬೇಕು ನೆಕ್ಸ್ಟು, ಸ್ಟ್ರಿಕ್ಚರ್ನ ನೆಗೋಷಿಯೇಟ್ ಮಾಡಬೇಕು. ಸೊ ಲಿಗ್ನೋಕೇನ್ ಜೆಲ್ ಹಾಕಿ ನಾನು ಆ ಕೆಥೆಟರ್ ಹಾಕಲಿಕ್ಕೆ, ಹದಿನಾಲ್ಕು ಫ್ರೆಂಚ್ ಕೆಥೆಟರ್ ಹಾಕಲಿಕ್ಕೆ ನಾನು ಪ್ರಯತ್ನ ಪಟ್ಟೆ. ಆದರೆ ನಮ್ಮ ದುರಾದೃಷ್ಟ, ಅದು ಕೆಥೆಟರ್ ಹೋಗಲಿಲ್ಲ, ಎಕ್ಸ್ಪೆಕ್ಟೆಡೇ ಇರ್ತದೆ ಅದು. ಸೊ ಸ್ವಲ್ಪ ಬ್ಲೀಡ್ ಆಯಿತು. ನಾನು ಆ ಕೆಥೆಟರ್ನ ತೆಗೆದು ಆ ಬ್ಲೀಡಿಂಗ್ ಆಗ್ತಿರೋ ಜಾಗನ ಒತ್ತಿ ಹಿಡ್ಕೊಂಡು ನಿಂತ್ಕೊಂಡೆ. ಇದೇ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಇನ್ನೊಬ್ಬ ವ್ಯಕ್ತಿ ಬರ್ತಾರೆ. ಅವರ ಹೆಸರು ಕಂಟಲಗೆರೆ ಮಂಜಣ್ಣ ಅಂತ ಹೇಳ್ಬಿಟ್ಟು, ಮಾರುತಿ ಗ್ರಾನೈಟ್ಸ್ ಅಂತ ಇದೆಯಲ್ಲ ಚಿಕ್ಕನಾಯಕನಹಳ್ಳಿನಲ್ಲಿ, ಅದರ ಯಜಮಾನರು. ಆಗ ಸುಮಾರು ಹನ್ನೆರಡು ಗಂಟೆ ಐದು ನಿಮಿಷ ಅವರೊಬ್ಬರೇ ಬರ್ತಾರೆ. ಜೋರಾಗಿ ರಿಸೆಪ್ಷನ್ ಏರಿಯಾದಲ್ಲಿ ಜೋರಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಡಾಕ್ಟ್ರ್ ಎಲ್ರಿ, ಬೇಗ ಕರೀರಿ, ನಂಗೆ ಎಮರ್ಜೆನ್ಸಿ ಇದೆ ಅಂತ ಗಲಾಟೆ ಮಾಡ್ತಾರೆ. ಓಡ್ ಬರ್ತೀನಿ. ಓಡ್ ಬಂದು, ಅಲ್ಲಪ್ಪ ಒ ಪಿ ಡಿ ಚೀಟಿ ಮಾಡಿಸಿ ನೀವು ಫಸ್ಟು. ಇಲ್ಲ, ಒ ಪಿ ಡಿ ಚೀಟಿ ದುಡ್ಡಿಲ್ಲ ನನ್ನ ಹತ್ರ, ಎಮರ್ಜೆನ್ಸಿ ನೋಡ್ರಿ ನನ್ನ, ಯಾರ್ರೀ ನೋಡೋದು ನನ್ನ ಅಂತಂದ್ರು. ಒಂದು ಕೆಲಸ ಮಾಡಪ್ಪ ಸಿಸ್ಟರ್, ನೀವು ಬನ್ನಿ ಇಲ್ಲಿ, ಹಾಂ ಬಿ ಪಿ ಎಲ್ಲ ನೋಡ್ರಮ್ಮ, ಆಮೇಲೆ ನೋಡ್ಕೊಂಡ್ರೆ ಆಯಿತು. ಓ ಸ್ಯಾಚುರೇಷನ್ ಎಲ್ಲ ಚೆನ್ನಾಗಿದೆ, ಬಿ ಪಿ ಎಲ್ಲ ಕರೆಕ್ಟ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಆಸ್ಕಲ್ಟೇಷನಲ್ಲಿ ವೀಸಿಂಗ್ ಇದೆ, ಇವ್ರಿಗೆ ನೆಬ್ಲೈಸೇಷನ್ ಹಾಕ್ರಮ್ಮ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಕೆಳಗಡೆ ಹೋದೆ. ಯಾಕಂದರೆ ಅಲ್ಲಿ ಬ್ಲೀಡಿಂಗ್ ಆಗ್ತಿತ್ತು, ಅದನ್ನ ಅದನ್ನ ನಿಲ್ಲಿಸುವಂಥ ಜವಾಬ್ದಾರಿ ನಂದಾಗಿತ್ತು. So lignocaine gel heavy push ಕೊಟ್ಟಿದ್ದೆ, ವೇಟ್ ಮಾಡ್ಕೊಂಡು ಕೂತ್ಕೊಂಡೆ ನಾನು. ಅವ್ರು ಬಡವರು, ಅವ್ರ ಧ್ವನಿ ಇಲ್ಲದೆ ಇರೋರು ಕೆಳಗಡೆ ಇದ್ದಿದ್ದಂಥ ಇಬ್ರು ಸಹಿತ. ಆಮೇಲೆ ಹೆಂಡತಿ ಬಂದು ನನ್ನ ಹಿಂದೆ ಮುಂದೆ ಕೈ ಕೈ ಮುಕ್ಕೊಂಡು ನಿಂತ್ಕೊಳ್ಳುತ್ತೆ. ಒಂದೂವರೆ ಲೀಟರ್ ರೀಸಸ್ ತುಂಬಿಕೊಂಡಿದೆ, ಅವ್ರ ಕಷ್ಟ ಅವ್ರಿಗೆ. ಇಲ್ಲಿ ಈ ವ್ಯಕ್ತಿ ಆರ್ಭಟ ಈ ವ್ಯಕ್ತಿದು. ಸೊ ಈ ವ್ಯಕ್ತಿಗೆ ಏನು ಮಾಡಿದ್ವಿ, ನೆಬ್ಲೈಸೇಷನ್ ಇಲ್ಲಿ ಆನ್ ಮಾಡಿದ್ದಾರೆ, ಆ ಮಷಿನ್ ವರ್ಕ್ ಆಗ್ತಿಲ್ಲ. ಸೊ ಮತ್ತೆ ಗಲಾಟೆ ಶುರುವಾಯಿತು. ಮತ್ತೆ ನಾನು ಮೇಲೆ ಓಡ್ ಬಂದೆ. ಅವ್ನು ಯಾರು ಅವ್ನು ಡಾಕ್ಟ್ರು, ನನಗೆ ಇಲ್ಲಿ ಟ್ರೀಟ್ಮೆಂಟ್ ಹಾಕ್ಬಿಟ್ಟು ಮಲ್ಕೊಂಡವ್ನು ಹೋಗಿ ಕರೀರಿ ಅವನ್ನ ಅಂತ ಓಡ್ ಬಂದೆ ನಾನು. ನಿಲ್ಲಪ್ಪ, ಇದು ಮಷಿನ್ ವರ್ಕ್ ಆಗ್ತಿಲ್ಲ ಅಂತ ಮನೆಗೆ ಓಡೋಗ್ ಮನೆಗೆ ಓಡೋಗಕ್ಕೆ ಹೋದ್ರೆ ಕೈಗೆ ಅಡ್ಡ ಅಡ್ಡ ಇಟ್ಕೊಂಡ. ಕೈ ಅಡ್ಡ ಇಟ್ಕೊಂಡು ನನ್ನ ಮನೆಗೆ ಹೋಗಿ ನನ್ನ ಮಗಂದು ನೆಬ್ಲೈಸೇಷನ್ ಮಷಿನ್ ಇದೆ, ಅದನ್ನ ತೊಗೊಂಬಂದು ಇವ್ನಿಗೆ ಹಾಕೋಣ ಅಂತ ಓಡೋಗಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಕೈ ಬಾಗಿಲಿಗೆ ಅಡ್ಡ ಇಟ್ಕೊಂಡು ಹೋಗದೆ ಇರೋ ಥರ ನಿಲ್ಲಿಸ್ಕೊಂಡ. ನಿಲ್ಲಿಸ್ಕೊಂಡಾದ್ಮೇಲೆ ನಾನು ಕೇಳಿದೆ, ಅಲ್ಲ ಕಣಪ್ಪ, ನಾನು ನನ್ನ ಮಗಂದೇ ನೆಬ್ಲೈಸೇಷನ್ ತೊಗೊಂಬರ್ತೀನಿ, ಜಾಗ ಬಿಡಯ್ಯ ನೀನು ಅಂತ ಸಿಂಗುಲರ್ ಆಗಿ ಮಾತಾಡಿದೆ ನಾನು. ಏಯ್ ಜಾಗ ಬಿಡಪ್ಪ, ನೀನೊಂದು ಕೆಲಸ ಮಾಡಕ್ ಬಿಡು, ಇಲ್ಲಾಂದ್ರೆ ನೀನು ಕೇಳ್ತೀನಿ ಸರ್ವಿಸನ್ನ ತಗೋ, ಈ ನೆಬ್ಲೈಸೇಷನ್ ಮಾಡ್ತೀನಿ, ನೀನು ಗಲಾಟೆ ಮಾಡ್ತೀನಿ, ನೆಬ್ಲೈಸೇಷನ್ ಹಾಕಬೇಕು ನಾನು ಅಂತ ಓಡೋದೆ. ಹೋಗಿ ನೆಬ್ಲೈಸೇಷನ್ ಮಷಿನ್ ಮಗನ್ ತೊಗೊಂಬಂದು ಅದಕ್ಕೊಂದು ನೇ ಇದು ಒಂದು ಮಾಸ್ಕ್ ತಗೊಂಡು ಮಾಸ್ಕ್ ತಗೊಂಡು ಅವ್ರು ಯಾವುದು ಒ ಪಿ ಡಿ ಚೀಟಿ ಮಾಡಿಸಲ್ಲ, ಏನೂ ಇಲ್ಲ, ಮೆಡಿಸಿನ್ಸ್ ನಾವೇ ತಗೊಂಡು ಹಾಕಿದ್ವಿ. ಅಷ್ಟರಲ್ಲಿ ಅವನ ಮಗ ಸೊಸೆ ಮತ್ತು ಬಂದರು. ಬಂದು ಅವ್ರು ನಿಂತ್ಕೊಂಡ್ರು. ನಿಂತ್ಕೊಂಡಾದ್ಮೇಲೆ ಇವರು, ನಾನು ಸಿಂಗ್ಯುಲರ್ ಆಗಿ ಮಾತಾಡಿದ್ನಲ್ಲ, ಏ ಏನಂತ ಮಾತಾಡ್ತೀಯ, ನಾನು ಸಿಂಗ್ಯುಲರ್ ಆಗಿ ಮಾತಾಡಿಸ್ತೀಯಾ, ಏನಂತ್ಕೊಂಡ್ಬಿಟ್ಟಿದ್ದೆ ನನ್ನ, ನಾನು ನಿನ್ನ ನಿನಗೆ ಓಟ್ ಹಾಕ ಬೇಡವಾ ನಾನು ನಿನಗೆ ಅಂತ ಹೇಳ್ತಾನೆ. ಅವನ ಹತ್ರ ಓಟ್ ಕೇಳಕ್ಕೆ ಯಾಕೆ ಹೋಗ್ಲಿ ನಾನು? ನಾನು ವೃತ್ತಿನಲ್ಲಿ ವೈದ್ಯ. ಸೊ ವೃತ್ತಿನಲ್ಲಿ ನಾನು ವೈದ್ಯ ಇದ್ದಾಗ ಅವ್ರ ಹತ್ರ ಓಟ್ ಕೇಳಕ್ಕೆ ಯಾಕೆ ಹೋಗ್ಲಿ? ನಾನು ಹೇಳ್ದೆ, ನಾನು ಸಾಯೋ ತನಕ, ನನ್ನ ಜೀವ ಇರೋ ತನಕ ನಾನು ಎಲೆಕ್ಷನ್ ನಿಂತ್ಕೊಳಲ್ಲ, ನೀನ್ ಏನಾದರೂ ಮಾಡ್ಕೊಳಪ್ಪ, ನನಗೆ ಸಂಬಂಧ ಇಲ್ಲ, ಒಂದು ನನಗೆ ಕೆಲಸ ಮಾಡಕ್ ಬಿಡು, ಇಲ್ಲ ನೀನ್ ಕೆಲಸ ತಗೋ, ತೊಂದರೆ ಮಾಡಬೇಡ ಅಂತ ಹೇಳ್ದೆ. ಅವನ ಮಗ ಸೊಸೆ ಬಂದ್ರಲ್ಲ, ಅವರು ಸಹಿತ ಒ ಪಿ ಡಿ ದುಡ್ಡು ಕೊಟ್ಟು ನಾವೆಲ್ಲ ಹೋಗ್ತೀವ್ರಿ, ಕಟ್ ತಗೋ, ನಾವು ಆಮೇಲೆ ಕಟ್ತೀವಿ ದುಡ್ಡು ಅಂತ. ಇಲ್ಲಿ ನೆಬುಲೈಸೇಷನ್ ಹಾಕಕ್ಕೆ ಮಾಸ್ಕ್ ಹಾಕಿ ಮಷಿನ್ ತಗೊಂಬಂದು ನನ್ನ ಮಗುಂದು ಅದಕ್ಕೆಲ್ಲ ಔಷಧಿ ಹಾಕಿ ರೆಡಿ ಮಾಡಿಟ್ಟಿದ್ದೀವಿ. ರೆಡಿ ಮಾಡಿಟ್ಟಾಗ, ಏಯ್ ನಮ್ಮ ನಾವು ನಮ್ಮ ಅಪ್ಪಾಜಿ ಜೊತೆ ಯಾಕೆ ಹಂಗೆ ಮಾತಾಡ್ತೀಯ ಅಂತ ಅವ್ರ ಗಲಾಟೆ. ರಾತ್ರಿ ಹನ್ನೆರಡು ಗಂಟೆ ಸಮಯ, ಅಲ್ಲೊಂದು ಏ ಮಲ್ಕೊಂಡಿದ್ಯಾ ನೀನು ಅಂತ ಇವನು ಪೇಷಂಟ್ ಬಂದು ಅಲ್ಲಿ ಇನ್ನೊಂದು ಪೇಷಂಟ್, ಸರ್ ನನ್ನ ಮಗ ಗಂಡನ್ ನೋಡಿ ಅಂತ ಕೈ ಮುಗಿತಾ ಇದೆ. ಈ ವ್ಯಕ್ತಿಗೆ ನಾನು ಹೇಳಿದೆ, ನೋಡಿ ನೀವು ಸುಮ್ಮನೆ ಅನ್ನೆಸೆಸರಿ ನನ್ನ ಹಾಸ್ಪಿಟ್ಲ್ ಪ್ರಿಮೈಸಿಸ್ ಒಳಗಡೆ ನೀವು ಬಂದ್ಬಿಟ್ಟು, ಇದು ಖಾಸಗಿವಾದಂಥ ಆಸ್ಪತ್ರೆ, ಇಲ್ಲಿ ಒಳಗಡೆ ಬಂದ್ಬಿಟ್ಟು ನೀವು ಗಲಾಟೆ ಮಾಡ್ತಿದ್ದೀರಾ, ನೀವು ಮಾಡ್ತಾ ಇರೋದು ತಪ್ಪಿದೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದೆ. ನೆಬುಲೈಸಿಂಗ್ ಎಮರ್ಜೆನ್ಸಿ ಅಂತ ಬಂದು ಗಲಾಟೆ ಮಾಡಿದಂಥ ಮನುಷ್ಯ, ನೆಬುಲೈಸೇಷನ್ ಮಶ್ ನೆಬುಲೈಸೇಷನ್ ಹಾಕಿರೋ ಮಾಸ್ಕು, ವೇ ಔಷಧಿ ಎಲ್ಲ ವೇಸ್ಟು, ಒಂದು ರೂಪಾಯಿ ಅಮೌಂಟ್ ಕಟ್ಟಲಿಲ್ಲ. ಬಡ ಬಡ ನಡ್ಕೊಂಡು ಹೋದ, ಬೈಕ್ ಹತ್ಕೊಂಡು ಅಚ್ಚುಕಟ್ಟಾಗಿ ಹೋದ, ಬೈಕ್ ಹತ್ಕೊಂಡು ಅಚ್ಚುಕಟ್ಟಾಗಿ ನಮ್ಮ ಕಣ್ಣು ಮುಂದೆ ಹೋದ. ಈ ನೋವುಗಳು ನಾವು ಯಾರಿಗೆ ಹೇಳ್ಕೊಳ್ಳೋಣ? ನಾವು ಹೇಳ್ಕೊಂಡಿಲ್ಲ ಅಂದ್ರೆ ನಾವು ಯಾಕೆ ಯಾಕೆ ನಾವು ಕೋಪ ಮಾಡ್ಕೊಂತೀವಿ ಜನಗಳ ಕಂಡ್ರೆ, ನಾವು ಯಾಕೆ ಅವ್ರನ್ನ ದ್ವೇಷ ಜನಗಳ ಕಂಡ್ರೆ ನಮ್ಗೆ ಯಾಕೆ ಒಂಥರ ಕಿರಿಕಿರಿ ಆಗುತ್ತೆ ಅಂತ ಯಾಕೆ ಗೊತ್ತಾಗಲ್ಲ? ಕಂಡರ್ ಯಾರೋ ಮಾಡಿದ್ರೆ ಓಕೆ, ನಾನು ದಿನ ಬೆಳಿಗ್ಗೆ ಎದ್ದು ನನ್ನನ್ನು ನೋಡುವಂಥ ಮನುಷ್ಯ, ನನ್ನ ಕಾರ್ಯಚಟುವಟಿಕೆ ನೋಡುವಂಥ ಮನುಷ್ಯ ರಾತ್ರಿ ಹನ್ನೆರಡು ಗಂಟೆಗೆ ಆಸ್ಪತ್ರೆಗೆ ಬಂದು ಕಿರಿಕ್ ಮಾಡಿ ಅವನು ಸರ್ವಿಸ್ ಟ್ರೀಟ್ಮೆಂಟು ತೊಗೊಂಡ್ಲಿಲ್ಲ, ಸರ್ವೀಸು ತೊಗೊಂಡ್ಲಿಲ್ಲ, ಬೈಕ್ ಹಾಕೊಂಡು ಹೋದ. ಅವ್ನು ಏನಕ್ಕೆ ಬಂದಿದ್ದ ಅನ್ನೋದೇ ನಮ್ಗೆ ಇಲ್ಲಿ ತನಕ ಯಾಕೆ ಬಂದಿದ್ದ, ಏನಕ್ಕೆ ಬಂದಿದ್ದ ಅನ್ನೋದೇ ಗೊತ್ತಿಲ್ಲ. ಇಂಥ ನೋವುಗಳನ್ನ ಈ ಊರಿನಲ್ಲಿ ನಾನು ಸುಮಾರು ಅನುಭವಿಸಿದ್ದೀನಿ. ಮತ್ತೆ ಗೆಳೆಯರೇ, ನೀವು ಯಾರನ್ನ ಯಂಗ್ ಡಾಕ್ಟರ್ಸ್ ಇರ್ತೀರಾ, ತಾಲೂಕ್ ಲೆವೆಲ್ಗೆ ಹೋಗ್ತೀವಿ, ಹಾಸ್ಪಿಟ್ಲ್ ಮಾಡ್ತೀವಿ, ಹಿಂಗೆಲ್ಲ ಕನಸುಗಳು ಇಟ್ಕೊಂಡಿರ್ತೀರಿ, ಏನೋ ಸರ್ವಿಸ್ ಮಾಡ್ತೀವಿ ಅಂತ ತುಂಬ ಕಷ್ಟ ಇರ್ತದೆ. ನಿಮ್ಮ ಗಮನದಲ್ಲಿರಲಿ. ಇಂಥವ್ರನ್ನೆಲ್ಲ ನೀವು ಎದುರಿಸ್ಬೇಕಾಗಿರುವಂಥ ಧೈರ್ಯ ಸ್ಥೈರ್ಯ ಆ ಭಗವಂತ ಕೊಡ್ಲಿ. ಅವ್ನು ಯಾಕೆ ಬಂದಿದ್ದ, ಯಾಕೆ ಗಲಾಟೆ ಮಾಡ್ದ, ಮತ್ತೆ ಅವನು ಯಾಕೆ ಅಂತ ಯಾಕೆ ಗಲಾಟೆ ಮಾಡ್ದ, ಸಿಂಗುಲರ್ ಆಗಿ ಮಾತಾಡಿದ್ದಕ್ಕೆ ಅವನು ಅಷ್ಟೆಲ್ಲ ಮಾತಾಡಿದ್ದು, ಯಾಕೆ ಗಲಾಟೆ ಮಾಡ್ದ, ಮತ್ತೆ ಯಾಕೆ ಹಾಸ್ಪಿಟ್ಲಿಂದ ಚಿಕಿತ್ಸೆ ಪಡೆದೇ ಹೋದ, ಆರಾಮಾಗಿ ಬೈಕಲ್ಲಿ ಎಮರ್ಜೆನ್ಸಿ ಅಂತ ಬಂದಿದ್ದಂಥ ವ್ಯಕ್ತಿ ಅನ್ನೋದು ಇಲ್ಲಿ ತನಕನೂ ನನಗೆ ಚಿದಂಬರ ರಹಸ್ಯ. ಏನು ಚಿದಂಬರ ರಹಸ್ಯ. ಧನ್ಯವಾದಗಳು.